ಇಂಗ್ಲೀಷಲ್ಲಿ, ಸ್ಪೋಕನ್ ಇಂಗ್ಲೀಷಲ್ಲಿ ಲೈಕ್ ಸಿಂಪಲಾಗಿ ಮಾತಾಡಲಿಕ್ಕೂ, ನೀವು ಅಡ್ವಾನ್ಸ್ ಲೆವೆಲಲ್ಲಿ ಮಾತಾಡಲಿಕ್ಕೂ, ಬೇಸಿಕ್ ಲೆವೆಲಲ್ಲಿ ಮಾತಾಡಲಿಕ್ಕೂ ಅಥವಾ ಇಂಟರ್ಮೀಡಿಯೇಟ್ ಲೆವೆಲಲ್ಲಿ ಮಾತಾಡಲಿಕ್ಕೂ ತುಂಬ ಮುಖ್ಯವಾಗಿ ಬೇಕಾಗಿರೋದು do and make ಇರುವ ನಡುವೆ ಇರುವಂತಹ ವ್ಯತ್ಯಾಸ. Do and make. So ಎರಡೂ ಒಂದೇ ಥರ ಅನಿಸುತ್ತೆ. ಡೂ ಅಂದರೆ ಮಾಡು, ಮೇಕ್ ಅಂದರೆ ಮಾಡು ಅಥವಾ ಮಾಡು, ಏನನ್ನು ಮಾಡು, ಅದು that's very important. Okay, so collocations ಅಂತ ಹೇಳ್ತೀವಿ. ಕಾಲೊಕೇಶನ್ಸ್ ಅಂದರೆ ಫ್ರೇಸ್. ಅದು ಒಂದು ವರ್ಬ್ ಇರುತ್ತೆ, ಅದ್ರ ಜೊತೆಗೆ ಇನ್ನೊಂದು ನೌನ್ ಇರುತ್ತೆ, ಅವೆರಡನ್ನೂ ಸೇರಿಸಿ ನಾವು ಕಾಲೊಕೇಶನ್ ಅಂತ ಹೇಳ್ತೀವಿ. ಸೊ ಮೇಕ್ ಎಲ್ಲಿ ಬಳಸಬೇಕು, ಡೂ ಎಲ್ಲಿ ಬಳಸಬೇಕು, ಇದು ತುಂಬ ಜನ ಬಹಳ ಮಿಸ್ಟೇಕ್ ಮಾಡ್ತಾರೆ. ಇದು ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ಮಾತ್ರ ಅದನ್ನು ನಿಮ್ಮ ಇಂಗ್ಲೀಷು ಕರೆಕ್ಟಾಗಿರುತ್ತೆ, ಅಥವಾ ಬೇರೆಯವ್ರು ಹೇಳೋದು ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ, ನೀವು ಹೇಳಬೇಕಾದ್ರೂ ಕರೆಕ್ಟಾಗಿ ಅರ್ಥ ಆಗುತ್ತೆ ಬೇರೆಯವರಿಗೆ. ಓಕೆ, ಸೊ ಒಂದಷ್ಟು ಎಕ್ಸಾಂಪಲ್ಸ್ ಇದ್ದಾವೆ ಮೇಕ್ ಯೂಸ್ ಮಾಡಿ, ಇದು ಮಾತ್ರ ಅಲ್ಲ, ಇನ್ನೂ ಬಹಳ ಇದ್ದಾವೆ. Let's see some of the examples. Okay, so make collocations. Make ಅಂತ ನಾವು ಏನನ್ನ ಹೇಳ್ಬೋದು, ಮೇಕಿಗೂ ಮತ್ತು ಡೂಗೂ ಡಿಫರೆನ್ಸ್ ಹೇಳ್ತೀನಿ ನಾನು, ಎಕ್ಸಾಂಪಲ್ ಹೇಳ್ತೀನಿ, ಆಮೇಲೆ ಡಿಫರೆನ್ಸ್ ಹೇಳ್ತೀನಿ ನೋಡಿ. Make a decision. Make a decision ಅಂದರೆ ಒಂದು ನಿರ್ಧಾರವನ್ನು ಮಾಡು. ಇಲ್ಲಿ ನೋಡಿ, do the dishes. Do the dishes. Do the dishes ಅಂದರೆ ಪಾತ್ರೆಯನ್ನು ತೊಳೆಯುವುದು ಅಂತಾಗುತ್ತೆ. Okay, so do the dishes, do the laundry. Okay, so ಇವು ಎರಡು ನಿಮಗೆ do the laundry, make the laundry ಅಲ್ಲ, do the laundry.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ನೋಡಿ, ನೆಗೆಟಿವ್ ಕ್ವೆಶ್ಚನ್ಸ್. ಕ್ವೆಶ್ಚನ್ನು ಇದು ನೆಗೆಟಿವ್ ಆಗಿರುತ್ತೆ. ನಾನು ಫಸ್ಟ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಮೇಲೆ ಓಕೆ. ಸೊ ಇವನ್ ಬಿಟ್ಬಿಡಿ, ಇದು ಕನ್ಫ್ಯೂಸ್ ಆದರೆ ಇದು ತಗೊಳ್ಳೋಣ. Do your homework. Do your homework. ಇಲ್ಲಿ ಮೇಕ್ ಅ ಡಿಸಿಷನ್, ಇಲ್ಲಿ ಮೇಕ್ ಇದೆ, ಇಲ್ಲಿ ಡೂ ಇದೆ. ಅಥವಾ ಇಲ್ಲೇ ಇದು ತಗೊಳ್ಳೋಣ, make a plan. Make a plan. Do your homework. ಯಾಕೆ ಮೇಕ್ your homework ಯಾಕಾಗಲ್ಲ, ಅಥವಾ do A plan ಯಾಕಾಗಲ್ಲ?
The difference is, make ಅನ್ನೋದನ್ನು ನಾವು ಯೂಸ್ ಮಾಡಿದಾಗ ಏನನ್ನೋ ಮಾಡಬೇಕು. ನಾವು ಏನನ್ನು ಮಾಡಬೇಕು? ನಾವು ನಮ್ಮ ಕ್ರಿಯೆ ಅಂತಲ್ಲ. You do your ಹೋಮ್ವರ್ಕನ್ನು, ಹೋಮ್ವರ್ಕ್ ಅಂದರೆ ನೀನು ನಿನ್ನ ಹೋಮ್ವರ್ಕನ್ನು ಮಾಡು, ಅದು ಕ್ರಿಯಾಪದ. ಮೇಕ್ ಅಂದರೆ ನಾವು make. So when you make something, there has to be something made. ಅಂದರೆ ನೀವು ಮಾಡೋದು ಏನಾದರೂ ಉತ್ಪತ್ತಿ ಆಗಬೇಕಲ್ಲಿ, ಅದಕ್ಕೆ ನಾವು ಮೇಕ್. ಈಗ ಉದಾಹರಣೆಗೆ ಮೇಕ್ ಟೀ, ಟೀನ ಮಾಡ್ತೀವಿ, ಟೀನ ಉತ್ಪತ್ತಿ ಮಾಡ್ತೀವಿ ನಾವು, ಮೇಕ್ ಅ ಟೀ. ಉತ್ಪತ್ತಿ ಅಂದರೆ ಆ ಥರ ಅಂತಲ್ಲ, ಮೇಕ್ ಅ
ತಯಾರಿಸು ಅಂತ ಆಗ್ತದೆ.
ಹಾಂ, ಸೊ ತಯಾರಿಸು, ಮೇಕ್ ಅ ಪ್ಲ್ಯಾನ್, ಪ್ಲ್ಯಾನನ್ನು ತಯಾರಿಸು, ಮೇಕ್. ತಯಾರಿಸು ಅಂದರೆ ಎಲ್ಲದಕ್ಕೂ ತಯಾರಿಸು ಬರಲ್ಲ, ತಯಾರಿಸು ಅನ್ನೋದು ಯಾವುದಕ್ಕೆ ಸೂಟ್ ಆಗುತ್ತೆ ಅದಕ್ಕೆ. ಈಗ ಉದಾಹರಣೆಗೆ ಕುಕ್ ಫುಡ್ ಆಗುತ್ತೆ, ಮೇಕ್ ಫುಡ್ ಆಗಲ್ಲ. ಓಕೆ, ಸೊ ಮೇಕ್ ಅಂತ ತಗೊಂಡಾಗ make a tea, make coffee. Tea ಮಾಡು, ಈ ಮಾಡು ನೋಡಿ, ಟೀ ಮಾಡು, ಕಾಫಿ ಮಾಡು, ಇದರ ಅರ್ಥ ಏನು? ಮೇಕ್, do ಅಲ್ಲ. ಮಾಡು ಅಂದರೆ ಡೂನೇ. ಹೋಮ್ವರ್ಕ್ ಮಾಡು, do homework. Coffee ಮಾಡು, make coffee. So that's the difference. ನಾವು ಮೇಕ್ ಯೂಸ್ ಮಾಡೋದು ಎಲ್ಲಿ ಅಂತ ಹೇಳಿದ್ರೆ, ಏನಾದರೂ ಒಂದು ತಯಾರಿ ಆಗಬೇಕು ಅಥವಾ ಅದಕ್ಕೆ ಏನಾದರೂ ಒಂದು ಹುಟ್ಕೋಬೇಕು ಹೊಸದು, ರೈಟ್? ಸೊ ಇಲ್ಲಿ ನೋಡಿ, ಮೇಕ್ ಅ ಪ್ಲ್ಯಾನ್, ಪ್ಲ್ಯಾನನ್ನು ನಾವು ಮಾಡಬೇಕು. ಪ್ಲ್ಯಾನ್ ಅನ್ನೋದು ಒಂದು ನೌನು, ಪ್ಲ್ಯಾನನ್ನು ನಾವು ಕ್ರಿಯೇಟ್ ಮಾಡಬೇಕು. ಓಕೆ, ಅದಕ್ಕೋಸ್ಕರ do A plan ಅಲ್ಲ. ಡೂ ಅಂದರೆ ನಾವು ಕ್ರಿಯಾಪದ, ನಮ್ಮ ಕ್ರಿಯೆಯಿಂದ ನಾವು ಮಾಡುವಂಥದ್ದು. ಮೇಕ್ ಅ ಚಾಯ್ಸ್, ಚಾಯ್ಸನ್ನು ಮಾಡು, ಆಯ್ಕೆ ಮಾಡು. ಆಯ್ಕೆ ಮಾಡು ಅಂದರೆ ನೀವು ಅಲ್ಲಿ ಆಯ್ಕೆ ಅನ್ನೋದು ಒಂದು ಇರಬೇಕು. ಹಾಂ, ಇದು for number one is my choice. So number one ಅಂತಿದೆ. ಓಕೆ, ಹಾಗೆ do your home, okay, do a job, do a job, make a job ಅಲ್ಲ. ಜಾಬನ್ನು ನೀವು ಕ್ರಿಯೇಟ್ ಮಾಡಿದ್ರೆ ಕ್ರಿಯೇಟ್ ಜಾಬ್ಸ್ ಅಂತ ಆಗುತ್ತೆ, ಮೇಕ್ ಅ ಜಾಬ್ ಆಗಲ್ಲ. Do a job, ಅದನ್ನು ನೀವು ಮಾಡಬೇಕಾಗಿರೋದು ಅದು ನಿಮ್ಮ ಕ್ರಿಯೆ, ನಿಮ್ಮ ಕೆಲಸವನ್ನು ಮಾಡಿ, ಕೆಲಸವನ್ನು ತಯಾರಿ ಮಾಡಿ ಅಲ್ಲ. Make a list, list ತಯಾರಿ ಮಾಡಿ. You are making a list. ನೀವು ತಯಾರು ಮಾಡಿದಾಗ ಏನೋ ಬರುತ್ತೆ, ಏನು ಬರುತ್ತೆ? ಲಿಸ್ಟು ಹುಟ್ಕೊಳ್ಳುತ್ತೆ. ಆದರೆ ಇಲ್ಲಿ do a job, ನಿಮ್ಮ ಕೆಲಸ ಅಷ್ಟೇ ಅದು. ಓಕೆ, ಆಮೇಲೆ ನೋಡಿ, make an arrangement, make an arrangement, ಒಂದು ಅರೇಂಜ್ಮೆಂಟ್ ಮಾಡಿ. ಆ್ಯನ್ ಯಾಕಿದೆ ಇಲ್ಲಿ? ಎ ಇಂದ ಶುರುವಾಗುತ್ತೆ. ಮೇಕ್ ಆನ್ ಅರೇಂಜ್ಮೆಂಟ್, ಒಂದು ವ್ಯವಸ್ಥೆ ಮಾಡಿ ಅಥವಾ ಒಂದನ್ನು ಅರೇಂಜ್ ಮಾಡೋದು ಅಂದರೆ ಹೊಂದಿಸೋದು, ರೈಟ್? ಅರೇಂಜ್ ಮಾಡೋದು, right? Okay, make an arrangement, do an arrangement ಅಲ್ಲ, make an arrangement. Make a commitment, commit ಮಾಡೋದು, make a commitment, do a commitment ಅಂತಲ್ಲ. ಓಕೆ, ಸೊ ಇಲ್ಲಿ do house work, ಮನೆ ಕೆಲಸ, ಮನೆಯಲ್ಲಿರುವಂಥ house work, household work, do chores ಅಂತಲೂ ಹೇಳ್ಬೋದು. Do house work.
Okay, make a commitment. Commitment ಮಾಡು ಒಂದು ಏನೋ ಒಂದು ಅದಕ್ಕೆ ಕಮಿಟ್ಮೆಂಟ್ ನಾವು ಮಾಡಬೇಕು. ಏನು ಕಮಿಟ್ ಮಾಡಬೇಕು? ಏನಾದರೂ ಒಂದಕ್ಕೆ ಕಮಿಟ್ ಆಗಿರೋದು, ಅದನ್ನು ಕಮಿಟ್ಮೆಂಟ್. ನೀನೇನು ಮಾಡಿದೆ? ನಾನೊಂದು ಕಮಿಟ್ಮೆಂಟ್ ಮಾಡಿದೆ, right? Next, do the cleaning. Do the cleaning. Do cleaning ಅಂತ ಹೇಳಿದ್ರು do the cleaning ಅಂದರೆ ಕ್ಲೀನಿಂಗನ್ನು ಮಾಡು, ಕ್ಲೀನ್ ಮಾಡು. Do cleaning ಅಂತ ಹೇಳಲ್ಲ, do the cleaning, ಕ್ಲೀನಿಂಗನ್ನು ಮಾಡು, ಸ್ವಚ್ಛಗೊಳಿಸು. ಅಥವಾ ಬರೀ clean, clean that, clean this. Okay, next, make an offer. ಒಂದು ಆಫರ್ ಮಾಡು, ಕ್ರಿಯೇಟ್ ಮಾಡು. ಮೇಕ್ ಆನ್ ಆಫರ್, ಆಫರ್ನ ಕ್ರಿಯೇಟ್ ಮಾಡು. Do the ironing, do the shopping, do the shopping, do the ironing. The ironing ಅಂದರೆ ಇಸ್ತ್ರಿಯನ್ನು ಮಾಡುವುದು, ಶಾಪಿಂಗ್ ಅಂದರೆ ಶಾಪಿಂಗ್ ಮಾಡುವುದು. ಸಿ, ಆಫರ್ ಮಾಡು, ತಯಾರು ಮಾಡು, ಕ್ರಿಯೇಟ್ ಮಾಡು. ಸೊ ತಯಾರಿಸೋದು, ಕ್ರಿಯೇಟ್ ಮಾಡುವಂಥದ್ದಕ್ಕೆ ಎಲ್ಲದಕ್ಕೂ ನಾವು ಮೇಕ್ ಅಂತ ಹಾಕ್ತೀವಿ. ಉಳಿದಿರೋ ಕ್ರಿಯಾಪದಗಳು ಅಂದರೆ ನಮ್ಮ ಸಾಮಾನ್ಯ ಕ್ರಿಯೆ. ಕ್ರಿಯೆ ಏನು? ನಿದ್ರೆ ಮಾಡು, do sleep ಅಂತ ಬರಲ್ಲ, ಸ್ಲೀಪ್. ಅಲ್ಲಿ ನಾವು ಡೂ ಅಂತ ಬರಲ್ಲ, do your duty, ನಿನ್ನ ಕೆಲಸವನ್ನು, ನಿನ್ನ ಕರ್ತವ್ಯವನ್ನು ಮಾಡು. Do your duty, make your duty ಆಗಲ್ಲ ಅಲ್ವಾ? ಡ್ಯೂಟಿನ ನಾವು ಹೊಸದಾಗಿ ಏನಾದರೂ ತಯಾರಿ ಮಾಡಬೇಕಾಗುತ್ತೆ. ಮೇಕ್ your duty ಅಲ್ಲ, ಮೇಕ್ your duty ಅಲ್ಲ, do your duty. These are very common, ಆದರೆ ಇಲ್ಲೇ ಮಿಸ್ಟೇಕ್ಸ್ ತುಂಬ ಆಗೋದು. Make a promise, make a promise, ಆಣೆ ಮಾಡು. ಆಣೆ ಮಾಡಬೇಕಾದ್ರೆ ಆಣೆ ಮಾಡುವುದು ಹೇಗೆ? ನಾವು ಕೈ ಮೇಲೆ ಕೈ ಇಟ್ಟು ಮಾಡ್ಬೋದು ಅಥವಾ ತಲೆ ಮೇಲೆ ಕೈ ಇಟ್ಟು ಮಾಡ್ಬೋದು. ಅದು ಕ್ರಿಯೆ, that's the verb, ಅಲ್ಲಿ ನೀವು ಮಾಡುವಂಥ ಕ್ರಿಯೆ. ಆದರೆ ಆಣೆ ಅನ್ನೋದು ಒಂದು ಆಗಿರುತ್ತಲ್ವ ಮಾಡಿದಾಗ, ಆಣೆ ಅನ್ನೋದು ಒಂದು ಹುಟ್ಕೊಂಡಿರುತ್ತೆ, ಏನೋ ಪ್ರಾಮಿಸ್ ಅನ್ನೋದು ಒಂದು ಹುಟ್ಕೊಂಡಿರುತ್ತೆ, ಇರುತ್ತೆ. ಓಕೆ, ಈವನ್ it's invisible, ಅದು ಆಣೆ ಅನ್ನೋದು ಒಂದು ಇರುತ್ತೆ. ಆಣೆ ಮಾಡಿದೆ, right? Make a promise, do a promise ಅಲ್ಲ, ಮೇಕ್ ಅ ಪ್ರಾಮಿಸ್. ಓಕೆ, ಅಥವಾ ಬರೀ promise, promise me, promise me, ಅದು ಕ್ರಿಯೆ. ಪ್ರಾಮಿಸ್ ಅನ್ನೋದು ಕ್ರಿಯೆ. A promise is noun as well as it's a verb. Promise and a promise. Promise ಅಂದರೆ ಆಣೆ, ಪ್ರಾಮಿಸ್ ಅಂದರೆ ಆಣೆ ಮಾಡು, ಎರಡೂ ಆಗುತ್ತೆ. Do the ironing. The ಯಾಕೆ ಯೂಸ್ ಮಾಡಿದ್ದೀವಿ ಅಂದರೆ ಅದು ಪರ್ಟಿಕ್ಯುಲರ್, ಅದಕ್ಕೆ ಹೇಳ್ತಾರೆ do the ironing. Ironing ಇದೆಯಲ್ಲ, ಇಸ್ತ್ರಿ ಮಾಡೋದಿದೆಯಲ್ಲ, ಅದನ್ನು ಮಾಡು, ಆ ಥರ. ಮೇಕ್ ಅ ರೆಸಲ್ಯೂಷನ್, ಬಟ್ ಇಲ್ಲಿ do the cooking. Make a resolution. Resolution ಅಂದರೆ ನಾವು ಈಗ ನ್ಯೂ ಇಯರ್ ರೆಸಲ್ಯೂಷನ್ಸ್ ಅಂತ ಹೇಳ್ತೀವಿ. ನ್ಯೂ ಇಯರ್ ರೆಸಲ್ಯೂಷನ್ಸ್ ಅಂದರೆ ನ್ಯೂ ಇಯರ್ಗೆ ಏನೇನು ಮಾಡಬೇಕು ನಾವು, ನ್ಯೂ ಇಯರ್ಗೆ ಮಾಡಬೇಕಾದಂತಹ ಕೆಲಸಗಳು, ಟು do list. ಅಥವಾ ನ್ಯೂ ಇಯರಲ್ಲಿ ನಾನು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು. ನ್ಯೂ ಇಯರ್ಗೆ ನಾವು ಏನಾದರೂ ಹೊಸದಾಗಿ ಪ್ಲ್ಯಾನ್ ಮಾಡಿಕೊಂಡು ಅಥವಾ ನ್ಯೂ ಇಯರ್ಗೋಸ್ಕರನೇ ಇಟ್ಟು ನ್ಯೂ ಇಯರ್ ದಿನ ನ್ಯೂ ಇಯರ್ಗೆ ಸ್ಟಾರ್ಟ್ ಮಾಡೋಣ, ಜನವರಿ 1ನೇ ತಾರೀಕಿಂದ ನಾವು ಇದನ್ನು ಸ್ಟಾರ್ಟ್ ಮಾಡೋಣ, ಜನವರಿ 1ನೇ ತಾರೀಕಿಂದ ನಾನು ಏನು ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್ ಜಾಯ್ನ್ ಆಗಬೇಕು, ಅಥವಾ ಬೇರೆ ಏನಾದರೂ ನಾನು ಪರ್ಚೇಸ್, ಅಥವಾ ಹಾಗಲ್ಲ, ಒಂದು ಹ್ಯಾಬಿಟನ್ನು ನೀವು ರೂಢಿಸ್ಕೊಳ್ಳೋದು, ಅಥವಾ ಈಗಾಗಲೇ ಇರುವಂತಹ ಕೆಟ್ಟ ಅಭ್ಯಾಸಗಳನ್ನು ಬಿಟ್ಟು ಬಿಡುವುದು, ಅಥವಾ ಹೊಸ ಅಭ್ಯಾಸಗಳನ್ನು, ಹೊಸ ಒಳ್ಳೆಯ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವುದು, ಅದಕ್ಕೆ ರೆಸಲ್ಯೂಷನ್ ಅಂತ ಹೇಳ್ತೀವಿ ನಾವು. ರೆಸಲ್ಯೂಷನ್ಗೆ ಬೇರೆ ಮೀನಿಂಗು ಇದೆ, ಬಟ್ ರೆಸಲ್ಯೂಷನ್ ಇಲ್ಲಿ ಮೇಕ್ ಅ ರೆಸಲ್ಯೂಷನ್ ಅಂದರೆ ಅದರ್ಥ. ಓಕೆ, ನೆಕ್ಸ್ಟ್ 1ನೇ ತಾರೀಕಿಂದ ನಾನು ಜಿಮ್ಮಿಗೆ ಹೋಗಿ, ದಪ್ಪ ಇರೋರೆಲ್ಲ 1ನೇ ತಾರೀಕಿಂದ ಜಿಮ್ಮಿಗೆ ಹೋಗ್ತೀವಿ ಫಿಟ್ ಆಗಲಿಕ್ಕೆ ಅಂತ ಮಾಡ್ತಾರೆ. ಸಿಗರೇಟ್ ಸೇದೋರೆಲ್ಲ ಸಿಗರೇಟ್ ಬಿಟ್ಬಿಡ್ತೀವಿ, ಮದ್ಯ ಸೇವನೆ ಮಾಡೋರು ಮದ್ಯ ಸೇವನೆ ಬಿಟ್ಬಿಡ್ತೀವಿ ಅನ್ನೋದು ರೆಸಲ್ಯೂಷನ್ ಮಾಡ್ತಾರೆ. ಅಥವಾ ಬೆಳಗ್ಗೆ ಎದ್ದು ನಾನು ಓಡ್ತೀನಿ, ಅಥವಾ ಡೈಲಿ ನಾನು 5 ಕಿಲೋಮೀಟ್ರ್ ವಾಕ್ ಮಾಡ್ತೀನಿ, ಮಾಡಬೇಕು ಅನ್ನೋದು ಒಂದು ರೆಸಲ್ಯೂಷನ್ ಅಂತ ನಾವು ಮಾಡಿಕೊಂಡು ಅದಕ್ಕೆ ರೆಸಲ್ಯೂಷನ್ ಅಂತ ಹೇಳೋದು. ಓಕೆ.